ಮದ್ದೂರು ತಾಲೂಕು ಭಾರತೀನಗರದಲ್ಲಿ ಶರಣರ ಸಂಘಟನೆ ವೇದಿಕೆಯಿಂದ ಪದಾಧಿಕಾರಿಗಳ ಆಯ್ಕೆ ಜರುಗಿತು. ಶರಣರ ಸಂಘಟನೆ ವೇದಿಕೆ ಮದ್ದೂರು ತಾಲೂಕು ಘಟಕದ ಅಧ್ಯಕ್ಷರಾಗಿ ಶಿವಪುರದ ಎಸ್ಎಂ ಗಂಗಾಧರ್ ಅವರು ಆಯ್ಕೆಗೊಂಡಿದ್ದಾರೆಂದು ಶರಣರ ಸಂಘಟನಾ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಕಾಡ್ಕೊತ್ನಳ್ಳಿ ನಂದೀಶ್ ತಿಳಿಸಿದರು. ಭಾರತೀನಗರದಲ್ಲಿ ಮಂಗಳವಾರ ಸಂಜೆ 5 ಗಂಟೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ನಂತರ ಪದಾಧಿಕಾರಿಗಳ ಆಯ್ಕೆ ಪಟ್ಟಿಯನ್ನು ಬಿಡುಗಡೆಗೊಳಿಸಿ ಪದಾಧಿಕಾರಿಗಳನ್ನು ಅಭಿನಂದಿಸಿ ಅವರು ಮಾತನಾಡಿದರು. ನಮ್ಮ ಶರಣರ ಸಂಘಟನೆ ವೇದಿಕೆ ಜಿಲ್ಲಾದ್ಯಂತ ಸಂಘಟಿಸಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಮುಂದಾಗಿದ್ದೇವೆಂದರು. ಈ ಹಿಂದೆ ಇದ್ದ ಮದ್ದೂರು ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಅವರನ್ನು ಜಿಲ್ಲಾ ಸಂಚಾಲಕರಾಗಿ ನೇಮಕಗೊಂಡ ನಂತರ ಮದ್ದೂರು ತಾಲೂಕು ಅಧ್ಯಕ್ಷರಾಗಿ ಶಿವಪುರದ ಎಸ್ಎಂ ಗಂಗಾಧರ್ ಅವರನ್ನು ನೇಮಕ ಮಾಡಲಾಗಿದೆ. ಹಾಗೆಯೇ ಜಿಲ್ಲಾ ಗೌರವಾಧ್ಯಕ್ಷರಾಗಿ ಬಬ್ರುವಾಹನ, ಉಪಾಧ್ಯಕ್ಷರಾಗಿ ಅರೆಚಾಕನಹಳ್ಳಿ ಚಂದ್ರಕೀರ್ತಿ, ಕಾರ್ಯಾಧ್ಯಕ್ಷರಾಗಿ ಅರಳಳ್ಳಿ ಎಚ್ಎಂ ಕೆಂಪರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಎಚ್ ಹೊಸಳ್ಳಿ ಶಿವಮೂರ್ತಿ, ಜಿಲ್ಲಾ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಬಿಎನ್ ವೀಣಾ ಮಂಜುನಾಥ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಅಜ್ಜಳ್ಳಿ ಶಿವಮ್ಮ, ನಗರ ಮಹಿಳಾ ಅಧ್ಯಕ್ಷರಾಗಿ ರಶ್ಮಿ ಗಿರೀಶ್, ಮದ್ದೂರು ತಾಲೂಕು ಸಂಚಾಲಕರಾಗಿ ಪರಮೇಶ್ ಮಹಾದೇವ ಸ್ವಾಮಿ, ಸಹ ಕಾರ್ಯದರ್ಶಿಯಾಗಿ ಅರೆಚಾಕನಹಳ್ಳಿ ಕುಮಾರ್, ತಾಲೂಕು ಸಂಚಾಲಕರಾಗಿ ರಾಜಣ್ಣ, ಎಎಸ್ ರಮೇಶ್, ಸಿಎಕೆರೆ ಹೋಬಳಿ ಅಧ್ಯಕ್ಷರಾಗಿ ಮಹಾದೇವಸ್ವಾಮಿ, ಪದಾಧಿಕಾರಿಗಳಾಗಿ ಕೆಎಂ ದೊಡ್ಡಿ ವಿನುಕುಮಾರ್, ರಾಜಣ್ಣ, ಅವ್ವೇರಳ್ಳಿ ನಾಗೇಶ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು.
ಆಗಿದೆ. ನಂತರ ಈಗ ಮದ್ದೂರು ಪಟ್ಟಣ ಸಂಬಂಧಪಟ್ಟಂತೆ ತಾಲೂಕು ಘಟಕಗಳನ್ನ ಆಯ್ಕೆ ಮಾಡಿ ಇವತ್ತು ಅಧಿಕೃತ ಆಯ್ಕೆಯಾಗಿದೆ. ಆ ಅಧಿಕೃತ ಆಯ್ಕೆಯಾಗಿರುವಂಥ ಪದಾಧಿಕಾರಿಗಳನ್ನ ನಮ್ಮ ಪ್ರಸ್ತುತ ಅಧ್ಯಕ್ಷರಂತ ನಂದೀಶ್ ಅವರು ಪ್ರಕಟಿಸ್ತಾರೆ. ನಮ್ಮ ಈ ಶರಣ ಸಂಘಟನಾ ವೇದಿಕೆ ಇಡೀ ಜಿಲ್ಲಾದ್ಯಂತ ಎಲ್ಲ ತಾಲೂಕು ಘಟಕಗಳಲ್ಲೂ ಕೂಡ ತಾಲೂಕು ಘಟಕಗಳ ಪದಾಧಿಕಾರಿಗಳನ್ನ ಆಯ್ಕೆ ಮಾಡುವ ಸಲುವಾಗಿ ಕಾರ್ಯೋನ್ಮುಖವಾಗಿದೆ. ನಮ್ಮ ಈ ಶರಣ ಸಂಘಟನಾ ವೇದಿಕೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿ ತಾಲೂಕು ಘಟಕಗಳಲ್ಲೂ ಕೂಡ ಪದಾಧಿಕಾರಿಗಳ ಮೂಲಕ ಈ ಶರಣ ಸಂಘಟನೆ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಬರಬೇಕು ಅನ್ನುವಂಥದ್ದು ನಮ್ಮ ಎಲ್ಲರ ಧ್ಯೇಯ ಆಗಿದೆ. ಈ ಇವತ್ತಿನ ಪರಿಸ್ಥಿತಿಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಕ್ಷೀಣಿಸ್ತಿರೋ ಸಂದರ್ಭದಲ್ಲಿ ನಮ್ಮ ಶರಣರ ಸಂಘಟನೆಯ ವೇದಿಕೆ ಹಿಂದಿನ ಪೂರ್ವಜರು ಏನು ನೆಲೆ ಹಾಕೊಟ್ಟಿದ್ರು, ಆ ಸಂಘಟನೆಯ ವಿಚಾರ ವಿನಿಮಯಗಳು ಹಾಗೂ ಸಾಮಾಜಿಕ ಸೇವೆಗಳನ್ನ ಅವಿರತವಾಗಿ ನಾವು ಮಾಡಬೇಕು ಅನ್ನುವಂಥ ಪರಿಕಲ್ಪನೆ ಒಂದು.
ವೇದಿಕೆಯ ಮದ್ದೂರು ತಾಲೂಕು ಘಟಕದ ಪುನರ್ರಚನೆ ಕಾರ್ಯಕ್ರಮ ಕಾರ್ಯಕಾರಿಣಿ ಸಮಿತಿಯನ್ನು ಕೆಎಂ ದೊಡ್ಡಿ ಭಾಗದಲ್ಲಿ ಹಮ್ಮಿಕೊಂಡಿದ್ದು, ನಮ್ಮ ಮದ್ದೂರು ತಾಲೂಕು ಶರಣರ ಸಂಘಟನೆ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿ ಗಂಗಾಧರ್, ಎಸ್.ಎಂ. ಗಂಗಾಧರ್ ಶಿವಪುರ ಇವರನ್ನು ಅಧಿಕೃತವಾಗಿ ಆಯ್ಕೆ ಮಾಡಿದ್ದು, ಉಪಾಧ್ಯಕ್ಷರಾಗಿ ಅರೆಚಾಕನಹಳ್ಳಿ ಚಂದ್ರಕೀರ್ತಿ ಅವರನ್ನು ಹಾಗೂ ಕಾರ್ಯಾಧ್ಯಕ್ಷರಾಗಿ ಅರಳ್ಳಿ ಕೆಂಪರಾಜು ಅವರನ್ನು, ಪ್ರಧಾನ ಕಾರ್ಯದರ್ಶಿಯಾಗಿ ಶಿವಮೂರ್ತಿ ಎಚ್ ಹೊಸಳ್ಳಿ ಇವರನ್ನು, ತಾಲೂಕು ಸಂಚಾಲಕರಾಗಿ ಮಹಾದೇವಸ್ವಾಮಿಯವರನ್ನು ಹಾಗೂ ಮಹಿಳಾ ತಾಲೂಕು ಅಧ್ಯಕ್ಷರಾಗಿ ಶಿವಮ್ಮ ಅಜ್ಜಳ್ಳಿ ಹಾಗೂ ಮದ್ದೂರು ತಾಲೂಕು ನಗರಾಧ್ಯಕ್ಷರಾಗಿ ರಶ್ಮಿ ಗಿರೀಶ್ ಅವರು ಹಾಗೂ ತಾಲೂಕು ಸಂಚಾಲಕರಾದ ಎ.ಎಸ್. ಪರಮೇಶ್ವರ್ ಅವರು ಹಾಗೂ ಮಹಾದೇವಸ್ವಾಮಿಯವರು ಹಾಗೂ ಸಿಎಕೆರೆ ಹೋಬಳಿ ಅಧ್ಯಕ್ಷರಾಗಿ ಮಂಜುನಾಥ್ ಅವರನ್ನು ಹಾಗೂ ಮಂಡ್ಯ ಜಿಲ್ಲಾ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ವೀಣಾ ಅವರನ್ನು ಅಧಿಕೃತವಾಗಿ ಇಂದು ಕೆಎಂ ದೊಡ್ಡಿ ಘೋಷಣೆಯನ್ನು ಮಾಡಲಾಯಿತು.